ಶ್ರೀನಿವಾಸಪುರ ತಾಲೂಕಿನ ಹೆಬ್ಬಟ್ಟ ಗ್ರಾಮದ ಗುಜರಿ ವ್ಯಾಪಾರಿ ತಾನು ಗುಜರಿ ವಸ್ತುಗಳ ಮಾರಾಟ ಮಾಡಿ ಸುಮಾರು ವರ್ಷಗಳಿಂದ ಕೂಡಿಟ್ಟಿದ್ದ ಸುಮಾರು ನಾಲ್ಕು ಲಕ್ಷ ರೂಪಾಯಿ ನಗದು ಹಾಗೂ ಹತ್ತು ಗ್ರಾಂ ಚಿನ್ನ ಬುಧವಾರ ರಾತ್ರಿ ಕಳ್ಳರು ಕದ್ದಿದ್ದಾರೆ. ಈ ಹಿನ್ನೆಲೆ ಸ್ಥಳಕ್ಕೆ ಭೇಟಿ ನೀಡಿದ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಎಚ್ಎಸ್ ಜಗದೀಶ್, ಉಪ ಪೊಲೀಸ್ ವರಿಷ್ಠಾಧಿಕಾರಿ ಮನೀಷಾ, ಉಪನಿರೀಕ್ಷಕ ಜಯರಾಮ್ ಹಾಗೂ ಅಪರಾಧ ವಿಭಾಗದ ಸಿಬ್ಬಂದಿ ಪರಿಶೀಲಿಸಿ ಕಳ್ಳರ ಪತ್ತೆಗೆ ಬಲೆ ಬೀಸಿದ್ದಾರೆ. ಈ ವೇಳೆ ಮಾತನಾಡಿದ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಎಚ್ಎಸ್ ಜಗದೀಶ್, ಇತ್ತೀಚೆಗೆ ಗ್ರಾಮದ ಮನೆಗಳಲ್ಲಿ ಕಳ್ಳತನಗಳು ಹೆಚ್ಚಾಗ್ತಿದ್ದು, ಸಾರ್ವಜನಿಕರು ಕಳ್ಳರ ದೃಷ್ಟಿ ತಮ್ಮ ಮನೆಗಳ ಮೇಲೆ ಬೀಳದಂತೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಪಾಲಿಸಬೇಕು. ಮನೆಗೆ ಹಾಕುವ ಬೀಗದ ರೀತಿ ಬದಲಾಯಿಸಿ ಹಾಗೂ ಅಕ್ಕಪಕ್ಕದ ಮನೆಗಳ ಬಳಿ ಏನೇ ಗಲಾಟೆ ಮತ್ತು ಅಹಿತಕರ ಘಟನೆ ನಡೆದರೂ ಕೂಡಲೇ ಪೊಲೀಸ್ ಸಹಾಯವಾಣಿಗೆ ಕರೆ ಮಾಡಿ ಮುಂದಾಗಬಹುದಾದ ದುರಂತ ತಪ್ಪಿಸಿ ಅಂತ ಅರಿವು ಮೂಡಿಸಿದ್ರು.
ನೋಡಿ, ಕಳ್ತನ ಆಗ್ತಾ ಇದಾವೆ ಎಲ್ಲಾ ವಿಲೇಜ್ ಅಲ್ಲೂ ಕಳ್ತನ ಆಗ್ತವೆ. ಹ್ಯಾಕ್ ಕಳ್ತನ ಆಗ್ತವೆ ಅಂತ ಅಂದ್ರೆ, ನಾವೇನ್ ಮಾಡ್ತೀವಿ, ಕಷ್ಟಪಟ್ಟು ದುಡಿತೀವಿ, ದುಡಿದ ದುಡ್ಡನ್ನ ತಂದು ಸಾಮಾನ್ಯವಾಗಿ ಮನೆಯಲ್ಲೇ ಇಟ್ಟಿರ್ತೀವಿ. ಹಾಗೆ ದುಡ್ಡು ಹೆಚ್ಚು ಸ್ವಲ್ಪ ಉಳಿದಾಗ ಮಕ್ಳಿಗೆ, ಹೆಣ್ಮಕ್ಳಿಗೆ ಅಂತ ಹೇಳಿ ಬಂಗಾರ ತಂದು ಇಟ್ಕೋತೀವಿ. ಗೋಲ್ಡ್ ಗೊತ್ತಿದೆಯಲ್ಲ ನಿಮ್ಗೆ, ಅದನ್ನ ತಂದೆಲ್ಲಿ ಇಡ್ತೀವಿ ನಾವು ಸಾಮಾನ್ಯವಾಗಿ ಸೇಫ್ಟಿ ಅಂತ ಹೇಳಿ ಒಂದು ಕಬ್ಬಣದ ಬೀರಲ್ಲೋ ಎಲ್ಲೋ ಒಂದ್ ಕಡೆ ಇಡ್ತೀವಿ, ಅದು ಒಂದು ಪೆಟ್ಟಿಗೆಯಲ್ಲಿ. ಆಮೇಲೆ ಕೆಲ್ಸಕ್ಕೆ ಇವತ್ತು ನೋಡಿದ್ರಲ್ಲ ಇವ್ರದ್ದು, ಹಿಂಗ್ ಕೆಲ್ಸಕ್ಕೆ ಹೊರಗಡೆ ಹೋಗ್ತಾರೆ, ಅಥವಾ ಒಂದೇನಪ್ಪ ಪ್ರೇಯರ್ ಮಾಡಕ್ಕೋ ಮತ್ತೊಂದ್ಕೋ ಹೊರಗೆ ಹೋಗಿರ್ತಾರೆ, ಮದ್ವೆಗೋ ಇನ್ನೊಂದ್ಕೋ ಹೊರಗೆ ಹೋಗ್ತೀರಿ. ಹೋಗಿ ಏನ್ ಮಾಡ್ತೀರಿ ಸಾಮಾನ್ಯವಾಗಿ? ಬೀಗ ಹಾಕೊಂಡು ಹೋಗ್ತೀರಿ. ಬೀಗ ಅಂದ್ರೆ ಎಂತ ಬೀಗ ಹಾಕ್ತೀರಿ ಸಾಮಾನ್ಯವಾಗಿ? ಯಾರೋ ಅನುಕೂಲವಂತರು ಅವ್ರವ್ರಿಗೂ ನೋಡಿದವ್ರು ಕೆಲವ್ರು ಬಿಟ್ರೆ ಉಳ್ದಾರೆಲ್ಲ ನೇತಾಡ ಬೀಗ ಹಾಕೊಂಡು ಹೋಗ್ತೀರಿ ಅಲ್ವಾ? ಆ ನೇತಾಡ ಬೀಗ ಹಾಕಿದ್ ನೋಡಿದ ತಕ್ಷಣ ಏನ್ ಅನಿಸ್ತದೆ? ಏನ್ ಅನಿಸ್ತದೆ? ಆ ಮನೇಲಿ ಯಾರು ಇಲ್ಲ ಅನಿಸ್ತದೆ. ಆ ಮನೇಲಿ ಯಾರು ಇಲ್ಲ ಗ್ಯಾರಂಟಿ. ಕಳ್ಳನಿಗೆ ಏನಾಗ್ತದೆ, ಈ ಗ್ಯಾರಂಟಿ ಸಿಗ್ತದೆ, ಆ ಮನೇಲಿ ಯಾರು ಇಲ್ಲ ಅಂತ ನೋಡ್ತಾನೆ, ಅಕ್ಕಪಕ್ಕ ಎಲ್ಲ ಯಾರು ಕಾಣೋದಿಲ್ಲ, ಹೋಗಿ ಬೀಗ ಮುರಿತಾನೆ, ಅಲ್ಲಿರೋ ದುಡ್ಡನ್ನು ತಗೊಂಡು ಹೋಗ್ತಾನೆ. ಸುಲಭ ಅದು. ಆಮೇಲೆ ಕೆಲವ್ರು ಏನ್ ಮಾಡ್ತಾರೆ, ಸೆಂಟ್ರಲ್ ನೋಡಿ ಅಷ್ಟು ದೊಡ್ಡ ಗೇಟ್ ಮಾಡ್ಸಿದ್ದಾರೆ, ಅದಕ್ಕೊಂದು ಬೀಗ ಹಾಕಿದ್ದಾರೆ, ಏನ್ ಉಪಯೋಗ ಬಂತು? ಆ ಬೀಗ ನಾನು ರಾಡ್ತಾ ಬರ್ತಾನೆ, ಮುರಿತಾನೆ, ಒಳಗೆ ಎಂಟ್ರಾಗಿ ದುಡ್ಡೆಲ್ಲ ಕಳ್ತನ ಮಾಡ್ತಾನೆ. ಅದಲ್ಲ, ಸೆಂಟ್ರಲ್ ಲಾಕ್ ಮಾಡಿಸಿ, ಡೋರ್ ಲಾಕ್ಗಳು ಬರ್ತಾವ ಅಂತ ಹೇಳ್ತಾರಲ್ಲ, ಆ ತರದ್ ಮಾಡಿಸಿ. ಆ ತರದ್ ಮಾಡಿಸ್ಬಿಟ್ರೆ ಆಗ ಏನಾಗ್ತದೆ, ಅವ್ನಿಗೆ ಡೌಟ್ ಆಗ್ತದೆ, ಒಳಗಿದಾರೋ ಹೊರಗಿದಾರೋ ಅಂತ. ಕೆಲವ್ರು ಏನ್ ಮಾಡ್ತಾರೆ, ಸೆಂಟ್ರಲ್ ಲಾಕು ಮಾಡ್ತಾರೆ, ಅದಕ್ಕೆ ಚಿಲ್ಕ ಹಾಕೊಂಡು ಹೋಗ್ಬಿಡ್ತಾರೆ, ಬೋಲ್ಟ್ ಹಾಕೊಂಡು ಹೋಗ್ತಾರೆ. ಬೋಲ್ಟ್ ಹಾಕಿದ್ರೆ ಏನರ್ಥ ಪುನಃ ಯಾರೇ ಇಲ್ಲ ಅಂತ. ಹಾಗೆ ಗೇಟ್ಗಳಿಗೂ ಅಷ್ಟೇ, ಒಳಗಡೆಯಿಂದ ಬೀಗ ಹಾಕಿ ಲಾಕ್ ಮಾಡ್ಕೊಂಡ್ರೆ ಏನ್ ಅನ್ಸೋದಿಲ್ಲ, ಹೊರಗಡೆಗೆ ಲಾಕ್ ಮಾಡಿದ್ರೆ ಅಲ್ಲಿ ಯಾರು ಇಲ್ಲ ಅಂತಾರೆ. ಇವೆಲ್ಲ ಸಣ್ಣ ವಿಚಾರಗಳು. ಯಾಕಂದ್ರೆ ನೀವು ಒಂದೊಂದ್ ವರ್ಷ, ಎರಡು ವರ್ಷ, ಮೂರು ವರ್ಷ ಮಾಡಿದಂತ ದುಡ್ಡೆಲ್ಲನೂ ಅಥವಾ ಬಂಗಾರ ಎಲ್ಲಾನು ಮನೇಲಿ ಇಟ್ಟಿದ್ರೆ ಕಳ್ತನ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ಆದಷ್ಟು ಹಣವನ್ನ ಬ್ಯಾಂಕ್ ಅಲ್ಲಿ ಇಡಿ. ಈಗೇನು ಎ ಟಿ ಎಂ ಕಾರ್ಡ್ ಇದ್ದಾವೆ, ಎಲ್ಲಿಂದ ಬೇಕಾದ್ರೂ ತಗೊಂಡ್ಬರ್ಬೋದು, ಯಾವಾಗ ಬೇಕಾದ್ರೂ ತಗೋಬಹುದು. ಬಂಗಾರ ಏನಾದ್ರು ದಿನ ಏನಾದ್ರು ಮದುವೆಗೆ ಹೋಗ್ತೀರಾ? ದಿನ ಏನಾದ್ರು ಹಾಕೊಂಡು ಓಡಾಡ್ತಾರಾ? ಇಲ್ಲ. ಆದ್ರಿಂದ ಬಂಗಾರನ ಬ್ಯಾಂಕ್ ಅಲ್ಲಿ ಇಡಿ.
ಅದು ಸೇಫ್ಟಿ ಇರ್ತದೆ. ಆನಂತರ ಬೇಕಾದಾಗ ಹೋಗ್ಬಿಟ್ಟು ಒಂದಿನ ತರ್ಸ್ಕೊಳ್ಳಿ. ನಿಮ್ಮ ಮಕ್ಳ ಹೆಸರಲ್ಲ ಅಥವಾ ಯಾರ ಹೆಸರು ಓಡಾಡೋ ಅಂತ ಹೆಸರಲ್ಲೇ ಇಡಿ. ಹೇಳಿದ್ರೆ ಒಂದು ತಗೊಂಬಂದು ಕೊಡ್ತಾರೆ. ಅಂದ್ರೆ ಹಳ್ಳಿಲಿರೋರು ಸಾಮಾನ್ಯವಾಗಿ ಕಷ್ಟ ಜೀವನ ಮಾಡ್ತಾ ಇರ್ತಾರೆ. ಅವ್ರಿಗೇನ್ ಸಂಬಳ ನಿಗದಿತವಾಗಿ ಸರ್ಕಾರಿ ನೌಕರರ ತರ ಬರೋದಿಲ್ಲ ಅದು ಇದು.
Nandish, Srinivasapura, Royals Kannada.